ಪ್ರತಿಯೊಬ್ಬ ಭಕ್ತರು ಆ ಕುಂಭಾಭಿಷೇಕಕ್ಕೆ ನೋಡಿ, ಕುಂಭಾಭಿಷೇಕ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ಅದರಲ್ಲಿ ಆ ಹರಿಯ ನೀರನ್ನು ತಂದು ನಾವು ಅಭಿಷೇಕ ಮಾಡಿದಾಗ, ಆ ತೀರ್ಥವನ್ನು ನಮ್ಮಲ್ಲಿ ಪ್ರೋಕ್ಷಣೆ ಮಾಡ್ಕೊಂಡಾಗ ನಮ್ಮಲ್ಲಿರುವಂಥ ಕರ್ಮಗಳು, ನಮ್ಮಲ್ಲಿ ಯಾವುದೇ ಜನ್ಮದಲ್ಲಿ ಮಾಡಿರುವಂಥ ಪಾಪಗಳು, ನಮ್ಮಲ್ಲಿ ಯಾವುದೇ ಜನ್ಮದಲ್ಲಿ ಮಾಡಿರುವಂಥ ಯಾವುದೇ ಶಾಪಗಳು, ಯಾವುದೇ ಒಂದು ಶಾಪ, ಋಷಿ ಶಾಪ ಆಗಿರಲಿ, ಮಾತೃ ಶಾಪ, ಪಿತೃ ಶಾಪ, ದೇವತಾ ಶಾಪ, ಜಂಗಮ ಶಾಪ, ಬ್ರಾಹ್ಮಣ, ಈ ತರ ಶಾಪಗಳಿಂದ ನಾವು ಸ್ವಲ್ಪ ಸ್ವಲ್ಪ ನಾವು ಏಟು ತಿಂತಾ ಇರ್ತೀವಿ. ಅದರೆಲ್ಲ ಮುಕ್ತಿ ಆಗುವಂಥದ್ದು ಬಹಳಷ್ಟು ವಿಶೇಷ. ಭಕ್ತರಿಂದನೇ ಆ ಕುಂಭಾಭಿಷೇಕ ಮಾಡುವಂಥದ್ದು ವಿಶೇಷವಾಗಿರುತ್ತೆ.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇ ನಮಸ್ತಿತಾಂ ನಮಸ್ತಸ್ಮೈ ನಮಸ್ತಸ್ಮೈ ನಮೋ ನಮಃ. ಶಿವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು. ಶ್ರೀ ಕ್ಷೇತ್ರ ಪ್ರಸಿದ್ಧವಾದ ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದ ವಿಶೇಷತೆ ಮತ್ತು ಪುಣ್ಯಕ್ಷೇತ್ರದ ಪವಾಡಗಳು ಮತ್ತು ಪುಣ್ಯಕ್ಷೇತ್ರದ ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಶಿವ ಶಕ್ತಿಯ ಒಂದು ಅದ್ಭುತವಾದ ಶಕ್ತಿ ಇರುವಂಥದ್ದು ಒಂದು ಪವಾಡ ದೇವಸ್ಥಾನ ಅಂತ ಹೇಳ್ಬೋದು ನಾವು. ಯಾಕಂತಂದರೆ ಒಂದೇ ಜಾಗದಲ್ಲಿ ಶಿವ ಶಕ್ತಿ ಇರುವಂಥದ್ದು ಬಹಳಷ್ಟು ವಿಶೇಷವಾದ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರ ಇಲ್ಲಿ ಪ್ರಾರಂಭ ಆಗಬೇಕಾದ್ರೆ ಬಹಳಷ್ಟು ಇತಿಹಾಸ ಸಹ ಇದೆ. ಯಾಕಂದರೆ ದೈವ ಸಂಕಲ್ಪ ಇಲ್ಲ ಅಂದ್ರೂ ಸಹ ಏನು ಮಾಡೋಕ್ಕಾಗಲ್ಲ. ದೈವ ಸಂಕಲ್ಪ ಇದ್ದರೆ ಮಾತ್ರ ಒಂದು ಕ್ಷೇತ್ರ ಆಗೋದು, ಆ ಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಸಂಕಲ್ಪ ಆಗುವಂಥದ್ದು, ಮತ್ತು ಆ ಕ್ಷೇತ್ರ ಅಭಿವೃದ್ಧಿ ಆಗುವಂಥದ್ದು, ಮತ್ತು ಆ ಧರ್ಮಕ್ಷೇತ್ರ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಶಿವನು ಮತ್ತೆ ಶಕ್ತಿಯು ಒಂದೇ ಜಾಗದಲ್ಲಿ ಇರುವುದರಿಂದ ಅದ್ಭುತವಾದ ಒಂದು ಶಕ್ತಿ ಮತ್ತು ಶೀಘ್ರ ಪರಿಹಾರ ಸಿಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಈ ಕ್ಷೇತ್ರದಲ್ಲಿ ಒಂದು ವಿಶೇಷತೆಯೇ ಇದೆ. ಈ ಕ್ಷೇತ್ರ ಆಗಬೇಕಾದ್ರೆ, ಈ ಕ್ಷೇತ್ರದಲ್ಲಿ ಆ ತಾಯಿ ಬಂದು ನೆಲೆಗೊಳ್ಳಬೇಕಾದ್ರೆ ಒಂದು ವಿಶೇಷವಾದ ಒಂದು ಶಕ್ತಿನೇ ಇದೆ. ಯಾಕಂದ್ರೆ ಎಲ್ಲರೂ ಮಾಡೋಕ್ಕಾಗಲ್ಲ. ಕ್ಷೇತ್ರ ಮಾಡ್ಬೇಕಂತಂದ್ರೆ ಅವರ ಸಂಕಲ್ಪ ಇದ್ದರೆ ಮಾತ್ರ ನಾವು ಮಾಡಬೇಕಾದ್ರೆ, ನಮ್ಮಿಂದ ಏನೂ ಆಗಲ್ಲ, ಮಾನವನಿಂದ ಏನೂ ಮಾಡೋಕ್ಕಾಗೋದು ಇಲ್ಲ. ಅವರ ಸಂಕಲ್ಪ ಇದ್ದರೆ ಮತ್ತು ಆ ಕ್ಷೇತ್ರದಲ್ಲಿ ಬರುವಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡುವಂಥದ್ದು, ಆ ಕ್ಷೇತ್ರದಲ್ಲಿ ಪ್ರತಿನಿತ್ಯ ದಿನನಿತ್ಯ ಅಭಿವೃದ್ಧಿ ಆಗುವಂಥದ್ದು, ಮತ್ತು ಆ ಕ್ಷೇತ್ರದಲ್ಲಿ ಬರುವಂಥ ತನ್ನದಾದ ಒಂದು ಶಕ್ತಿಯನ್ನ ಭಕ್ತರಿಗೆ ಕೊಟ್ಟು ಅವರ ಸೆಳೆಕೊಳ್ಳುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಕ್ಷೇತ್ರ ಆಗಬೇಕಾದ್ರೆ ಯಾವುದು ಕನಸು ಇಲ್ಲ ನಮಗೆ. ಈ ಕ್ಷೇತ್ರ, ಈ ಪುಣ್ಯಕ್ಷೇತ್ರ ಆಗುತ್ತೆ ಇದರಲ್ಲಿ, ಈ ಜಾಗದಲ್ಲಿ ಅಂತೇಳಿ ನಮ್ಮ ಹಿಂದಿನ ಕಾಲದ, ನಮ್ಮ ತಾತನ ಕಾಲದಿಂದ ನಮಗೇನು ಗೊತ್ತೇ ಇಲ್ಲ. ಈ ಕ್ಷೇತ್ರ ಎಮ್ಮಂದೇ ಇರುವಂಥ ಸಂಕಲ್ಪ ಆಗಿತ್ತೇನೋ, ಯಾರಿಗೂ ಅದ್ರ ಗಮನನೇ ಇಲ್ಲ. ಕ್ಷೇತ್ರ ಇಲ್ಲಿ ಬೆಳಿಬೇಕು, ಈ ಕ್ಷೇತ್ರದಲ್ಲಿ ಆ ತಾಯಿ ಕೂತ್ಕೊಳ್ಬೇಕು ಅನ್ನೋದು ಯಾರಿಗೂ ಇಲ್ಲ. ಆಕಸ್ಮಿಕಾಗಿ ಅಮ್ಮ ಅಮ್ಮನವರು ಬಂದ್ಲು ಕ್ಷೇತ್ರಕ್ಕೆ, ಒಂದು ಮರದ ವಿಗ್ರಹ ರೂಪದಾಗಿ ಅಮ್ಮನವರು ಸಿಕ್ಕಿದ್ರು. ಅದು ತಂದಾದ್ಮೇಲೆ ಈ ಕ್ಷೇತ್ರಕ್ಕೆ ಒಂದು, ಈ ಈ ಗ್ರಾಮಕ್ಕೆ ಒಂದು ಮಾರ್ಗದರ್ಶಿಯಾಗಿ ನಿಂತು ಪ್ರತಿಯೊಂದು ಭಕ್ತರಿಗೆ ಮಾರ್ಗದರ್ಶನ ಆಗಿ ನಿಂತುಕೊಂಡು ಅವರವರ ಕಷ್ಟಗಳನ್ನು ಕೇಳ್ತಾ ಕೂತ್ಕೊಂತಿರುವಂಥ ಭದ್ರಕಾಳಿ ರಾಜರೋಷವಾಗಿ ವಿಶೇಷವಾಗಿರುವಂಥದ್ದು ಕ್ಷೇತ್ರ. ಆ ತಾಯಿ ನೋಡಬೇಕಾದ್ರೆ ನಮ್ಮ ಎರಡು ಕಣ್ಣು ಸಾಲಲ್ಲ, ಅಷ್ಟು ರೂಪವತಿ ಆಗಿರುವಂಥದ್ದು ಭದ್ರಕಾಳಿ. ತನಗೆ ಹೆಂಗು ಬೇಕೋ ಹಂಗೇನೆ ಆ ಶಿಲ್ಪಿಗೆ ಮನಸ್ಸು ಕೊಟ್ಟು ಆ ಕೆತ್ತನೆ ಮಾಡಿಸಿರುವಂಥದ್ದು ಆ ತಾಯಿ ಅವ್ರಿಗೆ ಅನುಗ್ರಹ ಕೊಟ್ಟು, ಮತ್ತೆ ಮುಂದೆ ಮುಂದಗಡೆ ಶಿವನ ಸ್ಥಾಪನೆ ಮಾಡಿರುವಂಥದ್ದು. ಯಾಕಂದ್ರೆ ಶಿವ ಶಿವನ ಅಂತಂದಾಗ ಅಲ್ಲೇ ಸಿಕ್ಕಿರುವಂಥದ್ದು ಆ ಶಿವಲಿಂಗ, ಅದಕ್ಕಾಗಿ ಅಲ್ಲೇ ಗರ್ಭದ ಗುಡಿಯಲ್ಲಿ ಇಬ್ಬರನ್ನು ಒಂದೇ ಕಡೆ ಸ್ಥಾಪನೆ ಮಾಡಿರುವಂಥದ್ದು ತುಂಬ ವಿಶೇಷ. ಹಾಗಾಗಿ ಈ ಕ್ಷೇತ್ರಕ್ಕೆ ಆ ತಾಯಿ ಹೆಂಗೆ ಬಂದ್ಲಂದ್ರೆ ತುಂಬ ಹೇಳ್ಬೇಕಾದ್ರೆ ತುಂಬ ಟೈಮೇ ತಗೊಳ್ತದೆ. ಆ ಕ್ಷೇತ್ರಕ್ಕೆ ಬಂದ್ಲು, ಬಂದಂಥ ಭಕ್ತರನ್ನ ಕಷ್ಟಗಳು ನಿವಾರಣೆ ಮಾಡ್ಬೇಕಂತೇಳಿ ಯಾವುದೋ ಒಂದು ರೂಪದಲ್ಲಿ ಕ್ಷೇತ್ರಕ್ಕೆ ಬಂದು ಬಂದ್ಲ, ಪಾದಾರ್ಪಣೆ ಮಾಡಿದ್ಲು. ಅದಾದ್ಮೇಲೆ ಕನಸದ ರೂಪದಲ್ಲಿ ಬಂದು ಈ ಕ್ಷೇತ್ರವನ್ನು ತಾನಾಗಿ ಹೆಂಗಂಗೆ ಬೇಕಂಗೆ ಸೃಷ್ಟಿ ಮಾಡ್ಕೊಂಡ್ಲು. ಇವತ್ತು ಪ್ರಪಂಚ ಎಲ್ಲ, ಇಡೀ ದೇಶ ಎಲ್ಲ ಅಮ್ಮನ ಒಂದು ಕೀರ್ತಿ, ಒಂದು ಹೆಸರನ್ನು ಮಾಡುವಂಥದ್ದು, ತನ್ನ ಭಕ್ತರನ್ನು ಸೆಳ್ಕೊಳ್ಳುವಂಥದ್ದು ಕೆಲಸ ತಾಯಿ ಮಾಡ್ತಿದ್ದಾಳೆ. ಹಾಗಾಗಿ ಇಂದಿಗೆ ಅಂದರೆ ದೀಪಾವಳಿಗೆ ಆ ತಾಯಿಗೆ ಹತ್ತು ವರ್ಷ ತುಂಬಿ ಹನ್ನೊಂದನೇ ವರ್ಷಕ್ಕೆ ಬೀಳ್ತಾ ಇದೆ ಈ ಕ್ಷೇತ್ರಕ್ಕೆ ಬಂದು. ಇವತ್ತು ದೀಪಾವಳಿ ದಿವಸ ಆ ಮೂಲತಃ ವಿಗ್ರಹನ ಸ್ಥಾಪನೆ ಮಾಡುವಂಥ ದಿನ ಇವತ್ತು ಈ ದೀಪಾವಳಿಗೆ.
ಇವತ್ತು ದರ್ಶನ ಮಾಡುವಂಥವ್ರು ಎಲ್ಲರಿಗೂ ಆ ತಾಯಿ ಅನುಗ್ರಹ ಸಿಗ್ತದೆ. ಯಾಕಂದ್ರೆ ಆ ತಾಯಿ ಬಂದು ಇವತ್ತು ಕೂತ್ಕೊಂಡಿದ್ದಕ್ಕೆ ಹತ್ತು ತುಂಬಿ ಹನ್ನೊಂದಕ್ಕೆ ಬಿದ್ದಿದೆ. ಹತ್ತನೇ ವರ್ಷ ತುಂಬಿ ಮತ್ತೆ ಹನ್ನೊಂದನೇ ವರ್ಷಕ್ಕೆ ಪಾದ ಇಟ್ಟಿದ್ದಾಳೆ ಆ ತಾಯಿ ಕ್ಷೇತ್ರಕ್ಕೆ ಬಂದು. ಈ ಹನ್ನೊ ಹತ್ತು ವರ್ಷದಲ್ಲಿ ಬಹಳಷ್ಟು ಪವಾಡಗಳನ್ನು ಮಾಡಾಳೆ, ಬಹಳಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಾಳೆ, ಬಹಳಷ್ಟು ಆ ದೇಶ ದೇಶಗಳಿಂದ ಬಂದಂಥ ಭಕ್ತರನ್ನ ಅವರ ಕಷ್ಟಗಳ ನಿವಾರಣೆ ಮಾಡಾಳೆ. ಎಲ್ಲೆಲ್ಲೂ ಸಹ ಆ ತಾಯಿಯ ಒಂದು ಹೆಸರು ಇವತ್ತು ನೆಲೆಗೊಳ್ಬೇಕಾದ್ರೆ ಅವಳ ಅನುಗ್ರಹ, ಅವಳ ಶಕ್ತಿ. ನಮ್ಮಿಂದ ಏನೂ ಆಗಲ್ಲ. ನಾವು ಇಲ್ಲಿ ಪಾತ್ರಧಾರಿಗಳಷ್ಟೇ, ಅವ್ರು ಹೇಳಿದ್ದು ನಾವು ಮಾಡೋದಷ್ಟೇ, ನಮ್ದೇನು ಇಲ್ಲಿಲ್ಲ. ಯಾಕಂದ್ರೆ ಯಾರ ಕೈಗೆ ಸಾಮಾನ್ಯ ಒಬ್ಬರ ಕೈ ಮಾಡೋಂಥದ್ದು ಕೆಲಸನೇ ಅಲ್ಲ. ಈ ಕ್ಷೇತ್ರ ಕಟ್ಟಬೇಕಾದ್ರೆ, ಒಂದು ಕ್ಷೇತ್ರದಲ್ಲಿ ಏನೇ ಮಾಡಬೇಕಾದ್ರೆ ಸಾಮಾನ್ಯ ಒಬ್ಬರಿಂದ ಭಕ್ತರನ್ನ ತನ್ನ ಸಲಹೆ ಎಳ್ಕೊಂಡು ಅವರಿಂದ ಒಳ್ಳೇದು ಪಡೋದು, ಅವರಿಂದ ಏನಾದರೂ ಒಂದು ಕೆಲಸ ಪಡುವಂಥದ್ದು ಆ ತಾಯಿ ಅನುಗ್ರಹ ಇರ್ತದೆ. ಹಾಗಾಗಿ ಇವತ್ತು ಭಕ್ತರಿಂದ ಕ್ಷೇತ್ರ ಅಭಿವೃದ್ಧಿ ಆಗಿರುವಂಥದ್ದು, ಭಕ್ತರಿಂದನೇ ಕ್ಷೇತ್ರ ಪ್ರತಿನಿಧಿತ್ವ ದಿನನಿತ್ಯಕ್ಕೂ ಸಹ ಒಂದು ಹಂತಕ್ಕೆ ಹೋಗ್ತಾರಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಈ ತಾಯಿಗೆ ಈ ಹತ್ತು ವರ್ಷ ತುಂಬಿ ಹನ್ನೊಂದನೇ ವರ್ಷಕ್ಕೆ ಹೋಗುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಇದೇ ತಿಂಗಳಲ್ಲಿ ನವೆಂಬರಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಅಂದರೆ ಗುರುವಾರ ಶುಕ್ರವಾರ ವಿಶೇಷವಾದ ಒಂದು ಕುಂಭಾಭಿಷೇಕ ಅಮ್ಮನವರಿಗೆ ಹತ್ತು ವರ್ಷಕ್ಕೊಂದ್ಸಲಿ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ತಾಯಿಗೆ ಕುಂಭಾಭಿಷೇಕ ನೂರ ಎಂಟು ಕಳಶವನ್ನು ಇಟ್ಟು, ಅಂದರೆ ವಿಶೇಷವಾಗಿ ನೋಡಿ ಇಪ್ಪತ್ತನೇ ತಾರೀಕು ಆ ತಾಯಿ ಎಲ್ಲಿ ನಮಗೆ ದೊರಕಿದ್ಲೋ ಅಲ್ಲಿಂದನೇ ಜಲ ತಂದು, ಅಂದರೆ ಶ್ರೀರಂಗಪಟ್ಟಣದಿಂದನೇ ನೂರ ಎಂಟು ಕುಂಭ ಅಲ್ಲಿ ಸ್ಥಾಪನೆ ಮಾಡಿ ಅಲ್ಲಿ ಪೂಜೆ ಮಾಡಿ ಅಮ್ಮನವರಲ್ಲಿ ಕರೆದುಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿದ ನಂತರ ಅಲ್ಲಿಂದ ಕುಂಭವನ್ನು ತಂದು ಇಲ್ಲಿ ಸ್ಥಾಪನೆ ಮಾಡಿ ಅಮ್ಮನವರಿಗೆ ದಾರಿ ಅಂತದ್ದೇ ವಿಶೇಷ. ಯಾಕೆಂದ್ರೆ ಮೂಲಸ್ಥಾನ ಅಮ್ಮನವರಿಗೆ ಒಂದು ಹೊಳೆಯಲ್ಲಿ ಸಿಕ್ಕಿರುವಂಥದ್ದು ದೇವಿ, ಅಲ್ಲಿಂದಲೇ ಸಹ ಹೊಳೆಯ ನೀರನ್ನು ತರುವಂಥದ್ದು, ಸಮುದ್ರ ನೀರನ್ನು ತರುವಂಥದ್ದು ವಿಶೇಷವಾಗಿರುತ್ತೆ. ಬುಧವಾರ ದಿನ ಬೆಳಗ್ಗೆ ಶ್ರೀರಂಗಪಟ್ಟಣದಲ್ಲಿ ನೂರ ಎಂಟು ಕಳಶ ಸ್ಥಾಪನೆ ಮಾಡಿ ಅಮ್ಮನವರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ಅಲ್ಲಿಂದನೇ ಕಳಶಗಳನ್ನು ತಂದು ಮತ್ತೆ ಗುರುವಾರ ಇಲ್ಲಿ ಸ್ಥಾಪನೆ ಮಾಡಿ ಅಮ್ಮನವರಿಗೆ ಶುಕ್ರವಾರ ಹನ್ನೊಂದು ಗಂಟೆಗೆ ಕುಂಭಾಭಿಷೇಕ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಈ ಹನ್ನೊಂದು ದಿವಸದ ಪ್ರಾರಂಭದ ದಿನಗಳ ಮುಂದಿನ ದಿನಗಳಲ್ಲಿ ಬಂದಂಥ ಭಕ್ತರಿಗೆ ಒಳ್ಳೇದಾಗಲಿ ಅಂತೇಳಿ ಆ ಕುಂಭಾಭಿಷೇಕಕ್ಕೆ ಮಾಡುವಂಥದ್ದು ವಿಶೇಷ. ಹಾಗಾಗಿ ಪ್ರತಿಯೊಬ್ಬ ಭಕ್ತರು ಆ ಕುಂಭಾಭಿಷೇಕಕ್ಕೆ ನೋಡಿ, ಕುಂಭಾಭಿಷೇಕ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ಅದರಲ್ಲಿ ಆ ಹರಿಯ ನೀರನ್ನು ತಂದು ನಾವು ಅಭಿಷೇಕ ಮಾಡಿದಾಗ ಆ ತೀರ್ಥವನ್ನು ನಮ್ಮಲ್ಲಿ ಪ್ರೋಕ್ಷಣೆ ಮಾಡ್ಕೊಂಡಾಗ ನಮ್ಮಲ್ಲಿರುವಂಥ ಕರ್ಮಗಳು, ನಮ್ಮಲ್ಲಿ ಯಾವುದೇ ಜನ್ಮದಲ್ಲಿ ಮಾಡಿರುವಂಥ ಪಾಪಗಳು, ನಮ್ಮಲ್ಲಿ ಯಾವುದೇ ಜನ್ಮದಲ್ಲಿ ಮಾಡಿರುವಂಥ ಯಾವುದೇ ಶಾಪಗಳು, ಯಾವುದೇ ಒಂದು ಶಾಪ, ಋಷಿ ಶಾಪ ಆಗಿರಲಿ, ಮಾತೃಶಾಪ, ಪಿತೃಶಾಪ, ದೇವತಾ ಶಾಪ, ಜಂಗಮ ಶಾಪ, ಬ್ರಾಹ್ಮಣ ಈ ಥರ ಶಾಪಗಳಿಂದ ನಾವು ಸ್ವಲ್ಪ ಸ್ವಲ್ಪ ನಾವು ಏಟು ತಿಂತಾ ಇರ್ತೀವಿ. ಅದರೆಲ್ಲ ಮುಕ್ತಿ ಆಗುವಂಥದ್ದು ಬಹಳಷ್ಟು ವಿಶೇಷ. ಭಕ್ತರಿಂದನೇ ಆ ಕುಂಭಾಭಿಷೇಕ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಈ ಕ್ಷೇತ್ರದಲ್ಲಿ ಕುಂಭಾಭಿಷೇಕ ಕಾರ್ಯಕ್ರಮ ನೆರವೇರಲಿದೆ. ಎಲ್ಲ ಭಕ್ತಾದಿಗಳು ಬಂದು ಆ ಕುಂಭಾಭಿಷೇಕಕ್ಕೆ ಭಾಗವಹಿಸಿ ಆ ಭದ್ರಕಾಳಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮ ಸಮಸ್ಯೆಗಳೆಲ್ಲ ಕುಂಭ ಹಿಡಿದು ಸಂದ ಸ್ವತಃ ಭಕ್ತರಿಂದಲೇ ಅಭಿಷೇಕ ಮಾಡುವಂಥದ್ದು ಒಂದು ಅವಕಾಶ. ಯಾಕಂದ್ರೆ ಆ ಕುಂಭ ಅಂತಂದಾಗ ಆ ತಾಯಿ ಭಕ್ತರಿಂದನೇ ಅವರಿಗೆ ಅಭಿಷೇಕ ಮಾಡುವ ಒಂದು ಸಂಕಲ್ಪ ಆಗಿದೆ. ಹಾಗಾಗಿ ಅವರಿಂದನೇ ಆ ದಾಯಿಗೆ ದಾರಿ ಇರುವಂಥದ್ದು ವಿಶೇಷ. ಸಾಮಾನ್ಯವಾಗಿ ಸಿಗಲ್ಲ, ಗರ್ಭಗುಡಿಗೆ ನಮ್ಮನ್ನು ಬಿಡಲ್ಲ ಕೆಲವು ಕಡೆ. ಹಾಗಾಗಿ ಈ ಕುಂಭಾಭಿಷೇಕ ತನ್ನ ಭಕ್ತರಿಂದನೇ ಅಭಿಷೇಕ ಮಾಡ್ಬೇಕಂತೇಳಿ ಸಂಕಲ್ಪ ಆಗಿದೆ. ಹಾಗಾಗಿ ಶುಕ್ರವಾರ ಹನ್ನೊಂದು ಗಂಟೆಗೆ ಕುಂಭಾಭಿಷೇಕ ಆಗ್ತದೆ. ಮತ್ತೆ ಗುರುವಾರ ಇಪ್ಪತ್ತೊಂದನೇ ತಾರೀಕು ಗಂಗೆ ಪೂಜೆ ಆದಮೇಲೆ ಆಲಯ ಪ್ರವೇಶ, ಗಣಪತಿ ಹೋಮ ಅಂದರೆ ಬೇರೆ ತೆಂಗಿನಕಾಯಿಯಲ್ಲಿ ನೂರ ಎಂಟು ತೆಂಗಿನಕಾಯಿಯಲ್ಲಿ ಮತ್ತು ನೂರ ಎಂಟು ಗಿಟಿಕೆಯಲ್ಲಿ ಒಣಕೊಬ್ಬರಿಯಲ್ಲಿ ಗಣಪತಿಗೆ ಹೋಮ ಮಾಡುವಂಥದ್ದು ವಿಶೇಷ. ಅದಾದ ನಂತರ ವಾಸ್ತು ವಾಸ್ತು ಆದಮೇಲೆ ಇಲ್ಲಿ ನವಗ್ರಹಗಳ ಸ್ಥಾಪನೆ ಮಾಡುವಂಥದ್ದು, ನವಗ್ರಹ ಪೂಜೆ, ಅಷ್ಟದಿಗ್ಬಂಧನ ಪೂಜೆಗಳಾದ ನಂತರ ಬೆಳಗ್ಗೆ ಅಮ್ಮನವರಿಗೆ ಸಂಕಲ್ಪ ಆಗಿ ಅಭಿಷೇಕ ಆಗಿ ಅಭಿಷೇಕ ಆದ ನಂತರ ಅಮ್ಮನವರಿಗೆ ಕುಂಭಾಭಿಷೇಕ ಪ್ರಾರಂಭ ಆಗ್ತದೆ. ಕುಂಭಾಭಿಷೇಕ ಆದ ನಂತರ ಅಮ್ಮನವರಿಗೆ ಮಹಾಪೂರ್ಣಾವತಿ, ಪೂರ್ಣಾವತಿ ಆದ ನಂತರ ಅಮ್ಮನವರಿಗೆ ವಿಶೇಷವಾದ ಮಹಾಮಂಗಳಾರತಿ ಮತ್ತು ವಿಶೇಷ ಪೂಜೆಗಳಿರ್ತದೆ. ಹಾಗಾಗಿ ಎಲ್ಲ ಭಕ್ತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇದೇ ಇಪ್ಪತ್ತನೇ ತಾರೀಕು ಶ್ರೀರಂಗಪಟ್ಟಣಕ್ಕೆ ಅಮ್ಮನವರು ಪ್ರವೇಶವಾಗಿ ಕುಂಭಗಳ ಸಮೇತವಾಗಿ ಅಲ್ಲಿಗೆ ಬರ್ತಿದ್ದಾರೆ. ಬರುವಂಥವರು ಅಲ್ಲಿಗೆ ಬನ್ನಿ, ಅಮ್ಮನ ಸೇವೆ ಮಾಡಿ, ಅಲ್ಲಿಂದ ಸಹ ಇಲ್ಲಿಗೆ ಕುಂಭವನ್ನು ತರುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂದರೆ ಆ ತಾಯಿ ಮೂಲಸ್ಥಾನ ಸಿಕ್ಕಿರುವಂಥದ್ದು ಶ್ರೀರಂಗಪಟ್ಟಣದಿಂದ, ಅಲ್ಲೇ ಹೋಗಿ ಕುಂಭವನ್ನು ತಂದು ಅಮ್ಮನವರಿಗೆ ಅರ್ಪಣೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಎಲ್ಲರೂ ಈ ಶುಭ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಮತ್ತೆ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಈ ಕುಂಭಾಭಿಷೇಕ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲರಿಗೂ ಆ ತಾಯಿಯ ಅನುಗ್ರಹ ಪಡ್ಕೊಳ್ಳಿ. ಸ್ವತಃ ನಿಮ್ಮ ಕೈಯಿಂದನೇ ಅಮ್ಮನವರಿಗೆ ಅಭಿಷೇಕ ಮಾಡುವ ಒಂದು ಅವಕಾಶ ಸಿಗುತ್ತೆ. ಬಂದು ಆ ಬಿದ್ದಂಥ ಕುಂಭಾಭಿಷೇಕದ ತೀರ್ಥವನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಅಮ್ಮನ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.